Hi friends, welcome to Mann Fish Farm. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಾವು ತಂದು ಹಾಕುವಂಥ, ನಾವೀಗ ಎಕ್ವೇರಿಯಮಲ್ಲಿ ಅಕ್ವೇರಿಯಂ ಶಾಪಿಂದ ಫಿಶನ್ನು ತಂದು ಹಾಕ್ತೇವಲ್ವಾ, ಸೊ ಆ ಫಿಶ್ ಪದೇ ಪದೇ ಸಾಯ್ತಾ ಇರುತ್ತೆ, ಓಕೆನಾ? ನೀವು ಅಬ್ಸರ್ವ್ ಮಾಡಿರ್ಬೋದು, ಪದೇ ಪದೇ ಸಾಯ್ತಾ ಇರುತ್ತೆ. ಸೊ ನಾವು ಯಾವ ರೀತಿ ಅದನ್ನು ಹಾಕೋದ್ರಿಂದ, ಯಾವ ರೀತಿ ಅದನ್ನು ಸಾಕೋದ್ರಿಂದ ಪದೇ ಫಿಶ್ಗಳು ಪದೇ ಪದೇ ಸಾಯ್ತಾ ಇದೆ, ಸೊ ಅದಕ್ಕೆ ಸೊಲ್ಯೂಷನ್ ಏನು ಅಂತೇಳಿ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ದಯವಿಟ್ಟು ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶನ್ನು ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನಾಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಈಗ ನೀವೊಂದು ಶಾಪಿಗೆ ಹೋಗಿರ್ತೀರ, ಫಿಶ್ ಅಕ್ವೇರಿಯಂ ಶಾಪಿಗೆ ಹೋಗಿರ್ತೀರಲ್ವಾ? ಸೊ ಅಕ್ವೇರಿಯಂ ಶಾಪಲ್ಲಿ ನೀವೊಂದು ಫಿಶನ್ನು ತಗೊಳ್ಳುವಾಗ ಅವ್ರು ಹೇಳ್ತಾರೆ ಏನು ಗೊತ್ತುಂಟಾ, ಈ ಫಿಶನ್ನು ತಗೊಂಡೋಗಿ, ಸೊ ಈ ಫಿಶ್ಶಿಗೆ ಯಾವುದೇ ರೀತಿಯ ಆಕ್ಸಿಜನ್ ಕೊಡಬೇಕಾಗಿಲ್ಲ, ಸೊ ಇದು ಆಕ್ಸಿಜನ್ ಇಲ್ಲದೆ ಒಂದು ಬದುಕತ್ತೆ ಅಂತ ಹೇಳ್ತಾರೆ ಕೆಲವರು, ಅಲ್ವಾ? ಸೊ ಕೆಲವು ಶಾಪಿನವರು ಮಾತ್ರ, ಕೆಲವು ಶಾಪಿನವರು ಫಿಶಿನ ಬಗ್ಗೆ ಸರಿಯಾದ ಮಾಹಿತಿಯನ್ನು ಕೊಡ್ತಾರೆ. ಕೆಲವು ಶಾಪಿನವರು ಅವರಿಗೊಂದು ಸೇಲ್ ಆದರೆ ಸಾಕು ಅಂಥೇಳಿ ಅದನ್ನು ಫಿಶನ್ನು ಒಂದು ಇದು ಮಾಡ್ಕೊಂಡು ನೋಡ್ತಾರೆ, ಒಂದು ಫಿಶ್ ಒಂದು ಬೇಗ ಹೋಗಲಿ, ಒಂದು ಸೇಲ್ ಆದರೆ ಸಾಕು ಅಂತೇಳಿ ಇದು ಮಾಡ್ತಾರೆ, ಓಕೆನಾ? ಸೊ ಅವ್ರು ಹೇಳ್ತಾರೆ, ಈ ಫಿಶನ್ನು ತಗೊಂಡೋಗಿ, ಸೊ ನಿಮಗೆ ಆ ಫಿಶಿನ ಬಗ್ಗೆ ಮಾಹಿತಿ ಏನು ಗೊತ್ತಿರೋದಿಲ್ಲ. ಸೊ ನೀವು ನೀವು ಕೇಳಿದಾಗ ಅವ್ರು ನಿಮಗೆ ಹೇಳ್ತಾರೆ, ಒಂದು ಬೌಲಲ್ಲಿಟ್ಟು ಈ ಫಿಶನ್ನು ಸಾಕಿ, ಇದಕ್ಕೇನು ಆಕ್ಸಿಜನ್ ಬೇಕಾಗಿಲ್ಲ ಅಂತ ಹೇಳ್ತಾರೆ, ಓಕೆನಾ? ಸೊ ಆವಾಗ ನಿಮ್ಮ ಮೈಂಡಲ್ಲಿ ಒಂದು ಕ್ವಶನ್ ಬಂದಿರುತ್ತೆ. ಸೊ ನಮಗೆ ಇವರು ಏನು ಆಕ್ಸಿಜನ್ ಬೇಡ, ಈ ಫಿಶನ್ನು ತಗೊಂಡೋಗಿ ಸಾಕ್ಬೋದು, ಬೌಲಲ್ಲಿಟ್ಟು ಸಾಕ್ಬೋದು ಅಂತ ಹೇಳ್ತಾರಲ್ವಾ? ಸೊ ಹಾಗಾದರೆ ಇವರು ಯಾಕೆ ಇಷ್ಟೊಂದು ಖರ್ಚು ಮಾಡಿ ಅದಕ್ಕೆ ಒಂದು ಆಕ್ಸಿಜನ್ ಆಗಲಿ, ಫಿಲ್ಟರ್ ಆಗಲಿ, ಹೀಟರ್ ಆಗಲಿ, ಲೈಟ್ ಆಗಲಿ ಪ್ರತಿಯೊಂದನ್ನು ಕೊಟ್ಟು ಇವರು ಯಾಕೆ ಸಾಕ್ತಿದ್ದಾರೆ ಅಂತ ಹೇಳಿ ನಿಮಗೊಂದು ಮನಸ್ಸಲ್ಲಿ ಕ್ವಶನ್ ಬಂದಿರುತ್ತೆ. ಅದನ್ನು ಯಾರು ಬಟ್ ಅದನ್ನು ಯಾರು ಹೊರಗೆ ಹೇಳಲ್ಲ. ಸೊ ಮನಸ್ಸು ಮನಸ್ಸಲ್ಲಿ ನಿಮಗೊಂದು ಕ್ವಶನ್ ಬಂದಿರುತ್ತೆ. ಸೊ ಇವ್ರು ಯಾಕೆ ಇಷ್ಟೊಂದು ಖರ್ಚು ಮಾಡಿ, ಈಗ ನಮ್ಗೆ ಹೇಳ್ತಾರೆ, ಈಗ ನಮಗೆ ಯಾವುದೇ ಇದಕ್ಕೆ ಏನು ಬೇಕಾಗಿಲ್ಲ, ಲೈಟ್ ಬೇಕಾಗಿಲ್ಲ, ಸೊ ಹೀಟರ್ ಬೇಕಾಗಿಲ್ಲ, ಫಿಲ್ಟರ್ ಏನು ಬೇಕಾಗಿಲ್ಲ, ಸೊ ಒಂದು ಫುಡ್ ಹಾಕ್ತಾನಿದ್ರೆ ಫಿಶ್ ಒಂದು ಬದುಕತ್ತಿ, ಒಂದು ಬೌಲರ್ ಇಟ್ಟು ಸಾಕಿದರೆ ಫಿಶ್ ಬದುಕತ್ತಿ ಅಂತ ಹೇಳ್ತಾರಲ್ಲ. ಸೊ ಹಾಗಾದರೆ ನಿಮ್ಮ ಮನಸ್ಸಲ್ಲಿ ಬರುವಂಥ ಕ್ವಶನ್, ಎಲ್ಲರ ಮನಸ್ಸಲ್ಲಿ ಬರುತ್ತೆ ಅದು ಕ್ವಶನ್ ಏನಂತ ಹೇಳಿದ್ರೆ, ಇವರು ಯಾಕೆ ಇಷ್ಟೊಂದು ಹಣ ಖರ್ಚು ಮಾಡಿ ಸೊ ಲೈಟ್ ಆಗಲಿ <coughs> ಸಾರಿ ಲೈಟ್ ಆಗಲಿ, ಹೀಟರ್ ಆಗಲಿ, ಫಿಲ್ಟರ್ ಆಗಲಿ, ಸೊ ಇದನ್ನೆಲ್ಲ ಯಾಕೆ ಹಾಕಿದ್ದಾರೆ, ಒಂದು ಸ್ಕ್ವೇರ್ ಗ್ಲಾಸ್ ಕೊಟ್ಟು ಸಾಕ್ತಾರೆ, ದೊಡ್ಡ ಸ್ಪೇಸ್ ಕೊಟ್ಟು ಸಾಕ್ತಾರೆ, ಸೊ ಇದನ್ನೆಲ್ಲ ಯಾಕೆ ಮಾಡ್ತಾರೆ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಕ್ವಶನ್ ಬಂದಿರ್ಬೋದು. ಸೊ ಏನು ಗೊತ್ತುಂಟಾ, ನಿಜವಾಗಿ ಅಂದರೆ ಬೀಟಾ ಫಿಶನ್ನು ಒಂದು ಬಿಟ್ಟು, ಓಕೆನಾ? ಸೊ ಬೀಟಾ ಫಿಶನ್ನು ಒಂದು ಬಿಟ್ಟು ಬೇರೆ ಯಾವುದೇ ಫಿಶ್ ಕೂಡ ಬೌಲಲ್ಲಿ ಸಾಕಲಿಕ್ಕೆ ಆಗಲ್ಲ, ಓಕೆನಾ? ನಿಮಗೆ ಹೇಳ್ಬೋದು, ಸೊ ಕೆಲವು ಶಾಪ್ನವ್ರು ಹೇಳ್ಬೋದು ಇದನ್ನು ಬೌಲಲ್ಲಿಟ್ಟು ಸಾಕಿ ಸೊ ಬದುಕತ್ತೆ ಅಂತ ಹೇಳ್ತಾರೆ. ಸೊ ಅದು ಬೀಟಾ ಫಿಶನ್ನು ಬಿಟ್ಟು, ಓಕೆನಾ? ಸರಿಯಾಗಿ ಕೇಳಿ, ಬೀಟಾ ಫಿಶನ್ನು ಬಿಟ್ಟು ಬೇರೆ ಯಾವುದೇ ಫಿಶನ್ನು ನೀವು ಹಾಕಿ, ಅಕ್ವೇರಿಯಂ ಫಿಶಲ್ಲಿ ಯಾವುದೇ ಫಿಶನ್ನು ಹಾಕಿದರೂ ಕೂಡ ಎರಡು ದಿವಸ ಅಥವಾ ಮೂರು ದಿವಸ ಮಾತ್ರನೇ ಇರುತ್ತೆ ಅದು, ನಂತರ ಅದು ಉಳಿಯಲ್ಲ, ಓಕೆನಾ? ಸೊ ಏನಾದರೂ ಒಂದು ಸಮಸ್ಯೆ ಬಂದು ಖಂಡಿತವಾಗ್ಲೂ ಡೆತ್ ಆಗುತ್ತೆ, ಅಥವಾ ಏನಾದರೂ ಒಂದು ಒಂದು ಡಿಸೀಸಲ್ಲಿ ಇರುತ್ತೆ, ಯಾವಾಗಲೂ ಕೂಡ ಒಂದು ಏನು ಮಾನಸಿಕ ಒತ್ತಡ ಅಂತ ಹೇಳ್ತಾವಲ್ಲ, ಸೊ ಆ ರೀತಿ ಅದು ಬದುಕ್ತಾನೆ ಇರುತ್ತೆ, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ಬೀಟಾ ಫಿಶನ್ನು ಬಿಟ್ಟು ಬೇರೆ ಬೌಲಲ್ಲಿ ಯಾವುದೇ ಫಿಶನ್ನು ಕೂಡ ಸಾಕಬೇಡಿ, ಓಕೆನಾ? ಸೊ ನೀವೀಗ ಅಬ್ಸರ್ವ್ ಮಾಡಿರ್ಬೋದು, ಈಗ ನೋಡಿ ಯಾವುದೊಂದು ಫಿಶನ್ನು ಬೌಲಲ್ಲಿ ಇಟ್ಟು ಸಾಕಿದಾಗ, ಒಂದು ಎಕ್ಸಾಂಪಲ್ ನೋಡಿ, ಈಗ ಗೋಲ್ಡ್ ಫಿಶ್ ಅಂತ ಇಟ್ಕೊಳ್ಳಿ. ಸೊ ಗೋಲ್ಡ್ ಫಿಶನ್ನು ಕೆಲವರು ಬೌಲಲ್ಲಿಟ್ಟು ಸಾಕ್ತಾರೆ, ಓಕೆನಾ? ಸೊ ನಾನು ನನಗೆ ಬರುವಂಥ ಕಸ್ಟಮರಲ್ಲಿ ಸುಮಾರು ಜನರಿಗೆ ಹೇಳಿದೆ ನಾನು, ಬೌಲಲ್ಲಿಟ್ಟು ಯಾವುದೇ ಕಾರಣಕ್ಕೂ ಫಿಶನ್ನು ಸಾಕಬೇಡಿ ಅಂತ ಹೇಳಿ, ಓಕೆನಾ? ಸೊ ಆದರೂ ಕೂಡ ಕೆಲವರು ಇನ್ನೂ ಕೂಡ ಕೆಲವರು ಸಾಕ್ತಿದ್ದಾರೆ, ಅದು ಅವರಿಗೆ ಬಿಟ್ಟಿದ್ದು, ನಾವು ಹೇಳೋದು ನಮ್ಮ ಕೆಲಸ. ಸೊ ಅವರು ಮಾಡಲಿ ಬಿಡಲಿ, ಅದು ಅವರಿಗೆ ಬಿಟ್ಟದ್ದು, ಓಕೆನಾ? ಸೊ ಎಕ್ಸಾಂಪಲ್ ಈಗ ಗೋಲ್ಡ್ ಫಿಶನ್ನು ಬೌಲಲ್ಲಿ ಹಾಕಿದ್ದಾರೆ. ಸೊ ಗೋಲ್ಡ್ ಫಿಶ್ ಈಗ ಇವತ್ತು ಹಾಕಿದ್ರಿ, ಈ ದಿವಸ ಗೋಲ್ಡ್ ಫಿಶನ್ನು ಹಾಕಿದ್ರಿ. ಸೊ ಎರಡು ದಿವಸ ಬಿಟ್ಟು ನೋಡಿ, ಎರಡು ದಿವಸ ಬಿಟ್ಟು ನೋಡಿ, ಸೊ ಅದು ನೀರಿನ ಮೇಲ್ಗಡೆ ಬಂದು ಬಾಯಿ ತೆರೀತಾ ಇರ್ತದಲ್ವಾ? ಸೊ ಬಾಯಿ ತೆರೀತಾ ಇರೋ ಅದು ನಾವು ಏನು ಅಂದ್ಕೊಳ್ತೇವೆ ಅಂತ ಹೇಳಿದ್ರೆ ಅದು ಫುಡ್ಡಿಗಾಗಿ ಇದು ಮಾಡತ್ತೆ ಅಂತ ಹೇಳಿ. ಸೊ ಅದು ನಿಜವಾಗ್ಲೂ ಅದು ಫುಡ್ಡಿಗಾಗಿ ಕಾಯೋದಲ್ಲ, ಅದು ಅದಕ್ಕೆ ಆಕ್ಸಿಜನ್ ಸಿಗ್ತಾ ಇಲ್ಲ, ಓಕೆನಾ? ಸೊ ಆಕ್ಸಿಜನ್ ಸಿಗ್ತಾ ಇಲ್ಲ, ಸೊ ಹಾಗಾಗಿ ಅದು ಮೇಲ್ಗಡೆ ಬಂದು ಈಗ ಬಾಯಿ ತೆರೀತಾ ಇರ್ತದೆ, ಓಕೆನಾ? ಸೊ ಅದಕ್ಕೆ ಅದು ಸ್ವಲ್ಪ ಸಮಯ ಮಾತ್ರ, ಅದು ಏನು ಒಳ್ಳೆಯಲ್ಲ. ಅದು ಈಗ ಬಾಯಿ ತೆರೀತಾ ಇದ್ದಾಗ ಅದು ಸ್ವಲ್ಪ ಸಮಯ ಅದೇ ಅದಕ್ಕೆ ಆಕ್ಸಿಜನ್ ಇಲ್ಲ ಅದಕ್ಕೆ. ಸೊ ಅದಕ್ಕೆ ಅದಕ್ಕೆ ನಾವು ಏನು ಇದು ಹಿಂಸೆ ಕೊಡ್ತಾ ಇದ್ದೀವಿ ಅದಕ್ಕೆ, ಓಕೆನಾ? ಆಕ್ಸಿಜನ್ ಇಲ್ಲ ಅದಕ್ಕೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕುಂಟಲ್ಲ ಈ ಬೀಟಾ ಫಿಶನ್ನು ಬಿಟ್ಟು, ಓಕೆನಾ? ಸೊ ಬೀಟಾ ಫಿಶ್ ಯಾಕಂತ ಹೇಳಿದರೆ, ಬೀಟಾ ಫಿಶ್ ಒಂದು ನೀರಿನ ಮೇಲ್ಗಡೆ ಬಂದು ಅಂದರೆ ವಾತಾವರಣದಲ್ಲಿರುವ ವಾತಾವರಣದಲ್ಲಿ ಇರುವಂತಹ ಆಕ್ಸಿಜನ್, ಈಗ ನೀವು ನೋಡಿರ್ಬೋದು, ಈಗ ಬೀಟಾ ಫಿಶ್ ಮೇಲ್ಗಡೆ ಬರುತ್ತಲ್ವಾ? ಸೊ ಬೀಟಾ ಫಿಶ್ ಮೇಲ್ಗಡೆ ಬಂದು ಮೇಲ್ಗಡೆನೇ ಇದು ಮಾಡ್ತದೆ. ಸೊ ಅದು ಏನಂತ ಹೇಳಿದರೆ ಹೊರಗಡೆ ಆಕ್ಸಿಜನ್ ಅಂದರೆ ವಾತಾವರಣದಲ್ಲಿರುವಂಥ ಆಕ್ಸಿಜನನ್ನು ತಗೊಂಡು ತಗೊಂಡು ಬದುಕುವಂಥ ಫಿಶ್ ಅದು, ಓಕೆನಾ? Betta fish. So ಬೇರೆ ಫಿಶ್ ಹಾಗಲ್ಲ, ಬೇರೆ ಫಿಶ್ ನೀರಲ್ಲಿ ಎಷ್ಟು ಆಕ್ಸಿಜನ್ ಉಂಟು ಅಷ್ಟನ್ನು ತಗೊಳ್ತದೆ, ಓಕೆನಾ? ಸೊ ನೀವು ಅದನ್ನು ಕೂಡ ನೀವು ನೋಡಿರ್ಬೋದು. ಈಗ ನೀರಲ್ಲಿ ಒಂದು ಈಗ ಫ್ರೆಶ್ ನೀರಲ್ಲಿ ಈಗ ಒಂದು ಮೀನನ್ನು ಹಾಕಿದಾಗ ಉಂಟಲ್ಲ, ಅದು ಯಾವುದೇ ಒಂದು ಇದು ಮಾಡಲ್ಲ, ಅಂದರೆ ಆ ನೀರಲ್ಲಿ ಇರುವ ಒಂದು ಆಕ್ಸಿಜನನ್ನು ಒಳಗೆ ತಗೊಂಡು ಅದೊಂದು ಹ್ಯಾಪಿಯಾಗಿರುತ್ತೆ, ಓಕೆನಾ? ಸೊ ಅದೇ ಫಿಶ್ ಆ ನೀರಲ್ಲಿ ಆಕ್ಸಿಜನ್ ಕಡಿಮೆ ಆಯಿತು ಅಂತ ಹೇಳಿದಾಗ ಅದು ನೀ ಮೇಲ್ಗಡೆ ಬಂದು ಬಾಯಿ ತೆರೀತಾ ಇರ್ತದೆ, ಓಕೆನಾ? ಸೊ ನಾವು ಅಂದ್ಕೊಳ್ತೀವಿ ಅದು ಫುಡ್ಡಿಗಾಗಿ ಇದು ಮಾಡುತ್ತೆ ಅಂತ ಹೇಳಿ. ಸೊ ಅದು ಫುಡ್ಡಿಗಾಗಿ ಅಲ್ಲ, ಓಕೆನಾ? ಸೊ ಆಕ್ಸಿಜನ್ ಕಡಿಮೆ ಆದ ಕಾರಣದಿಂದಾಗಿ ಹಾಗೆ ಮಾಡ್ತಾ ಇರುತ್ತೆ, ಓಕೆನಾ?
ಸೊ ನೆಕ್ಸ್ಟಿಗೆ ಈಗ ನಿಮ್ಮಲ್ಲಿ ಒಂದು ಈಗ ಕ್ವಶನ್ ಬಂದಿರ್ಬೋದು. ಈಗ ಈಗ ನಮ್ಮಲ್ಲಿ ಎಲ್ಲವೂ ಇದೆ. ಈಗ ಒಂದು ಹೈ ಕ್ವಾಲಿಟಿಯ ಫಿಲ್ಟರ್ ಆಗಲಿ, ಸೊ ಹೈ ಕ್ವಾಲಿಟಿಯ ಒಂದು ಟ್ಯಾಂಕ್ ಸ್ಪೇಸ್ ಆಗಲಿ, ಟ್ಯಾಂಕ್ ಆಗಲಿ, ದೊಡ್ಡ ಮಟ್ಟದ ಒಂದು ಟ್ಯಾಂಕ್ ಆಗಲಿ, ಸೊ ಗ್ರಾವೆಲ್ಸ್ ಆಗಲಿ, ಸೊ ಪ್ರತಿಯೊಂದು ಹೀಟರ್ ಆಗಲಿ, ಏನು ಪ್ರತಿಯೊಂದು ಕೂಡ ನೀವು ಒಂದು ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದೀರಾ, ಫಿಶ್ಗೆ ಬೇಕಾದ ರೀತಿಯಲ್ಲಿ ನೀವು ಕೊಟ್ಟಿದ್ದೀರಾ. ಆದರೂ ಕೂಡ ಫಿಶ್ ಸಾಯ್ತಾ ಇದೆ. ಸೊ ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಸೊ ನೋಡಿ, ಒಂದು ನೀರು ನೀವು ಹಾಕುವಂಥ ನೀರು, ಓಕೆನಾ. ಸೊ ನೀರಲ್ಲಿ ಪ್ರತಿಯೊಂದು ಏರಿಯಾಕ್ಕೂ ಟಿ ಡಿ ಎಸ್ ಅನ್ನೋದು ಚೇಂಜ್ ಇರುತ್ತೆ, ಓಕೆನಾ. ಈಗ ನೀವು ಫಾರ್ ಎಕ್ಸಾಂಪಲ್ ಬೋರ್ ವಾಟರನ್ನು ಯೂಸ್ ಮಾಡ್ತಿದ್ದೀರಿ ಅಂತ ಹೇಳಿದ್ರೆ, ಸೊ ಬೋರ್ ವಾಟರಲ್ಲಿ ಟಿ ಡಿ ಎಸ್ ಅನ್ನೋದು ಚೇಂಜ್ ಇರುತ್ತೆ. ಟಿ ಡಿ ಎಸ್ ಅಂದರೆ ಬೇರೆ ಏನಿಲ್ಲ, ಟಿ ಡಿ ಎಸ್ ಅಂದರೆ ಟೋಟಲ್ ಡಿಸಾಲ್ವ್ಡ್ ಸಾಲಿಡ್ಸ್, ಓಕೆನಾ. ಟೋಟಲ್ ಡಿಸಾಲ್ವ್ಡ್ ಸಾಲಿಡ್ಸ್ ಅಂತ ಅದು ನೀರಿನ ಉಪ್ಪಿನಂಶವನ್ನು ಕಂಡುಹಿಡಿಯುವಂಥ ಒಂದು ಸಾಧನ, ಓಕೆನಾ, ಟಿ ಡಿ ಎಸ್ ಅನ್ನೋದು. ಸೊ ಸಣ್ಣದಾಗಿ ಅದಕ್ಕೆ ಟಿ ಡಿ ಎಸ್ ಅಂತ ಹೇಳಿ ಕರಿತೇವೆ ನಾವು. ಸೊ ಟಿ ಡಿ ಎಸ್ ಅನ್ನೋದು ಈಗ ನೋಡಿ, ಈಗ ಸಿಟಿಯಲ್ಲಿ ಇದ್ದವರೆಲ್ಲ ಹೆಚ್ಚಾಗಿ ನೋಡಿ ಅವ್ರ ಮನೆ ಅವರ ಇದರಲ್ಲಿ ಒಂದೊಂದು ಮನೆಗೆ ಕೂಡ ಒಂದೊಂದು ಬಾವಿ ಇರೋದಿಲ್ಲ ಅಲ್ಲ. ಸೊ ಅವರು ಏನು ಒಂದು ಬೋರ್ ವಾಟರನ್ನು ಯೂಸ್ ಮಾಡಿರ್ತಾರೆ, ಓಕೆ. ಸೊ ಬೋರ್ ವಾಟರಲ್ಲಿ ನಾನು ನಿಮಗೆ ಅದರ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಸೊ ಬೋರ್ ವಾಟರಲ್ಲಿ ಟಿ ಡಿ ಎಸ್ ಅನ್ನೋದು ಹೇಗಿರುತ್ತೆ ಅಂತ. ಸೊ ಬೋರ್ ವಾಟರಲ್ಲಿ ಟಿ ಡಿ ಎಸ್ ಅನ್ನೋದು ಪ್ರತಿಯೊಂದು ಏರಿಯಾಗೂ ಪ್ರತಿಯೊಂದು ಏರಿಯಾಗೂ ಚೇಂಜ್ ಇರುತ್ತೆ. ಅಂದರೆ ಉಪ್ಪಿನಂಶ ಕೆಲವು ಕಡೆ ಕೆಲವು ಅಂದರೆ ಕಡಿಮೆ ಭಾಳ ಕಡಿಮೆ ಇರುತ್ತೆ, ಕೆಲವು ಕಡೆ ಭಾಳ ಹೆಚ್ಚಿರುತ್ತೆ. ಕೆಲವು ಇದರಲ್ಲಿ ಒಂದು ಫಿಶ್ಶಿಗೆ ಒಂದು ಮೀಡಿಯಂ ಲೆವೆಲ್ ಅಂದರೆ ಫಿಶ್ ಬದುಕುವ ರೀತಿಯಲ್ಲಿ ಯೋಗ್ಯ ಸರಿಯಾಗಿರುತ್ತೆ, ಓಕೆನಾ. So T D S level ಜಾಸ್ತಿ ಇದ್ದರೆ, ಜಾಸ್ತಿ ಇರಬಾರ್ದು, ಕಡಿಮೆ ಇರಬಾರ್ದು, ಲೆಕ್ಕಕ್ಕಿಂತ ಕಡಿಮೆ ಇರಬಾರ್ದು ಫಿಶ್ಶಿಗೆ, ಲೆಕ್ಕಕ್ಕಿಂತ ಜಾಸ್ತಿ ಇರಬಾರ್ದು, ಓಕೆನಾ. ಸೊ ಲೆಕ್ಕಕ್ಕಿಂತ ಜಾಸ್ತಿ ಇದ್ದಾಗ ಫಿಶ್ ಅದು ಸಫಿಕೇಟ್ ಆಗಿ, ನೀವು ಏನೇ ಒಂದು ಕೊಟ್ಟರು ಕೂಡ ಫಿಶ್ ಒಂದು ಸಫಿಕೇಟ್ ಆಗಿ ಸಾಯ್ತದೆ, ಓಕೆನಾ. ಸೊ ಅದಕ್ಕೆ ನೀವು ಟಿ ಡಿ ಎಸ್ ಅನ್ನೋದು ಈಗ ನೋಡಿ ನಮ್ಮ ಶಾಪಲ್ಲಿ, ನಮ್ಮ ಅಕ್ವೇರಿಯಂ ಶಾಪಲ್ಲಿ ಸೊ ಟಿ ಡಿ ಎಸ್ ಅನ್ನು ಕಂಡುಹಿಡಿಯುವಂಥ ಸಾಧನ ತುಂಬ ಇದೆ, ನಿಮಗೆ ಆನ್ಲೈನಲ್ಲಿ ಸಹ ಕೂಡ ಸಿಗ್ತದೆ. ಸೊ ಇದರಲ್ಲಿ ಶಾಪಲ್ಲಿ ಕೂಡ ಟಿ ಡಿ ಎಸ್ ಅನ್ನೋದು ಒಂದು ಹೇಗೆ ನಾವು ನೀರಿನ ಇದನ್ನು ಚೆಕ್ ಮಾಡಬೇಕು ಸೊ ಅಂತ ಹೇಳಿದರೆ ಅವರು ಕೊಡ್ತಾರೆ, ಓಕೆನಾ. ಸೊ ಟಿ ಡಿ ಎಸ್ ಅನ್ನು ಚೆಕ್ ಮಾಡಿ ನೀವು ನಂತರ ನೀವು ನೀರನ್ನು ಹಾಕಿ, ಓಕೆನಾ. ಸೊ ನಂತರ ನೀವು ನೀರನ್ನು ಹಾಕಿ ಸರಿಯಾದ ರೀತಿಯಲ್ಲಿ ಅದನ್ನು ಸಾಕಿದರೆ ಫಿಶ್ ಖಂಡಿತವಾಗ್ಲೂ ಡೆತ್ ಆಗಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ಡೆತ್ ಆಗೋದಿಲ್ಲ ಅಂತ ಹೇಳೋದಿಲ್ಲ, ಓಕೆನಾ. ಡೆತ್ ಆಗೋದು ಒಂದು ಆದಷ್ಟು ಕಡಿಮೆ ಆಗುತ್ತೆ. ಒಂದು ನಿಮ್ಮದೊಂದು ಖಂಡಿತವಾಗ್ಲೂ ಡೆತ್ ಆಗ್ತದೆ ಅಂತ ಹೇಳಿದ್ರೆ ಒಂದು ನೈಂಟಿ ಪರ್ಸೆಂಟ್ ಕಡಿಮೆ ಆಗುವಂಥ ಚಾನ್ಸಸ್ ತುಂಬಾ ಇದೆ, ಓಕೆನಾ. ಸೊ ಬೇರೆ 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 ಕಾರಣದಿಂದ ಡೆತ್ ಆಗಲಿಕ್ಕೆ ಸಾಧ್ಯ ಉಂಟು. ಯಾಕಂತೇಳಿದ್ರೆ ಅದು ಫಿಶ್ಶಿಗೆ ನೋಡಿ ಡಿಸೀಸ್ ಬಂದು ಅಥವಾ ಫುಡ್ ಕಡಿಮೆ ಆಗಿ ಅಥವಾ ನೀವು ಏನೋ ಒಂದು ಮೇಂಟೈನ್ ಮಿಸ್ಟೇಕ್ ಆಗಿ ಸೊ ಆ ರೀತಿ ಎಲ್ಲ ಸಾಯ್ತದೆ. ಆದರೆ ಟಿ ಡಿ ಎಸ್ ಅನ್ನೋದು ಒಂದು ಸರಿಯಾದ ರೀತಿಯಲ್ಲಿ ಇದ್ದರೆ, ಟಿ ಡಿ ಎಸ್ ಅನ್ನೋದು ಟೋಟಲ್ ಡಿಸಾಲ್ವ್ಡ್ ಸಾಲಿಡ್ಸ್, ಸೊ ಇದು ಟಿ ಡಿ ಎಸ್ ಅನ್ನೋದೊಂದು ಸರಿಯಾದ ರೀತಿಯಲ್ಲಿ ಇದ್ದರೆ ಫಿಶ್ ಡೆತ್ ಆಗೋದು ಖಂಡಿತವಾಗ್ಲೂ ಭಾಳ ಒಂದು ಕಡಿಮೆ ಆಗುತ್ತೆ, ಓಕೆನಾ. ಸೊ ನೀವು ಕೂಡ ಫಿಶನ್ನು ದಯವಿಟ್ಟು ಯಾವುದೇ ಕಾರಣಕ್ಕೂ ಬೌಲಲ್ಲಿ ಇಟ್ಟು ಸಾಕಬೇಡಿ. ಈಗ ಕೆಲವು ಶಾಪ್ ಅವರು ಹೇಳ್ತಾರೆ, ಕೆಲವು ಶಾಪ್ ಅವರು ಯಾಕೆ ಹೇಳೋದಿಲ್ಲ, ಅಂದರೆ ಅವರು ಕಸ್ಟಮರ್ನ ಒಳಿತನ್ನು ನೋಡ್ತಾರೆ, ಕಸ್ಟಮರ್ಗೆ ಬೆನಿಫಿಟ್ ಒಳ್ಳೇದಾಗಲಿ ಅಂತೇಳಿ ಅವ್ರು ನೋಡ್ತಾರೆ. ಈ ಕೆಲವು ಶಾಪ್ ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಫಿಶ್ ಒಂದು ಸೇಲ್ ಆದರೆ ಸಾಕು, ಫಿಶ್ ಒಂದು ನಮ್ಮ ಶಾಪಿಂದ ಹೊರಗಡೆ ಹೋದರೆ ಸಾಕು ಅಂತೇಳಿ ಅವರು ಏನು ಒಂದು ಕಸ್ಟಮ ಒಂದು ಆ ರೀತಿಯಲ್ಲಿ ಮೇನಿದ್ದು ಬಿಸ್ನೆಸ್ನ ಇದರಲ್ಲಿ ನೋಡ್ತಾರೆ, ಓಕೆನಾ. ಸೊ ಕಸ್ಟಮರ್ನ ಇದನ್ನು ನೋಡೋದಿಲ್ಲ ಅವರು. ಕೆಲವು ಕೆಲವರು ಬಿಸ್ನೆಸ್ಸನ್ನು ನೋಡ್ತಾರೆ, ಓಕೆನಾ. ಸೊ ಅವರು ಅವರು ಹೇಳ್ತಾರೆ ಒಂದು ಬೌಲ್ ತಗೊಂಡು ಫಿಶನ್ನು ಸಾಕಿ, ಏನೋ ಒಂದು ಏರೇಷನ್ ಅಷ್ಟೊಂದು ಅಗತ್ಯ ಇಲ್ಲ, ಫಿಶ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾರೆ, ಓಕೆನಾ. ಸೊ ಯಾವುದೇ ಕಾರಣಕ್ಕೂ ಮುಖ್ಯವಾಗಿ ನೀವು ಮೊದಲನೇದಾಗಿ ಯಾವುದೇ ಕಾರಣಕ್ಕೂ ನೀವು ಬೀಟಾ ಫಿಶನ್ನು ಒಂದು ಬಿಟ್ಟು, ಸೊ ನೀವು ಅದೇ ರೀತಿ ಒಂದು ಏನು ಫಿಶನ್ನು ಸಾಕಬೇಕು ಅಂತ ಹೇಳಿದ್ರೆ ನೀವೊಂದು ಆರಾಮಾಗಿ ಒಂದು ಬೌಲ್ ತಗೊಂಡು ಬೀಟಾ ಫಿಶನ್ನು ಸಾಕಿ, ಓಕೆನಾ. ಬೇರೆ ಯಾವುದೇ ಫಿಶನ್ನು ಸಾಕ್ಲಿಕ್ಕೆ ಹೋಗ್ಬೇಡಿ, ಓಕೆನಾ. ಅವರು ಹೇಳ್ತಾರೆ ಇವರು ಹೇಳ್ತಾರೆ ಅಂತೇಳಿ ಬೇರೆ ಫಿಶನ್ನು ಹಾಕಿ ಬೌಲಲ್ಲಿ ಮಾತ್ರ ಸಾಕ್ಲಿಕ್ಕೆ ಹೋಗ್ಬೇಡಿ. ನಿಮಗೆ ಹಾಗೇನೇ ಒಂದು ಸಾಕಬೇಕಾ, ನೀವು ಒಂದು ಆರಾಮಾಗಿ ಒಂದು ನೂರು ಇನ್ನೂರು ರೂಪಾಯಿಗೆ ಇದು ಬೌಲ್ ಸಿಗುತ್ತೆ. ಸೊ ಬೌಲಲ್ಲಿ ಒಂದು ಸ್ವಲ್ಪ ಇದನ್ನು ಏನು ಫಿಶ್ಗೆ ಬೇಕಾದ ಒಂದು ಕಂಡೀಷನ್ ವಾತಾವರಣ ಹಾಕಿ, ಸೊ ಅದರಲ್ಲಿ ಆರಾಮಾಗಿ ಬೀಟಾ ಫಿಶನ್ನು ಸಾಕಿ, ಯಾವುದೇ ರೀತಿ ತೊಂದರೆ ಇಲ್ಲ, ಓಕೆನಾ. ಆರಾಮಾಗಿ ಇರುತ್ತೆ. ಒಂದು ಬೀಟಾ ಫಿಶಿನ ಲೈಫ್ ಟೈಮ್ ಅಂದರೆ ಒಂದು ಮೂರು ವರ್ಷ ಇರುತ್ತೆ. ಸೊ ಅದು ಒಂದು ಶಾಪಿಗೆ ಬರುವಾಗಲೇ ಒಂದು ಆರೇಳು ತಿಂಗಳಾಗಿರುತ್ತೆ. ಸೊ ಅದು ನಿಮ್ಮ ನಿಮ್ಮದು ಒಂದು ಎರಡು ವರ್ಷ ಏಳುವರೆ ವರ್ಷ ಒಂದು ಆರಾಮಾಗಿ ಬದುಕತ್ತೆ, ಓಕೆನಾ. ಏನೂ ತೊಂದರೆ ಇರೋದಿಲ್ಲ, ಓಕೆ. ಸೊ ಬೀಟಾ ಫಿಶನ್ನು ಒಂದು ಬಿಟ್ಟು ಬೇರೆ ಯಾವುದೇ ಫಿಶನ್ನು ಬೌಲಲ್ಲಿಟ್ಟು ಸಾಕಬೇಡಿ, ಓಕೆನಾ. ಸೊ ಅವರು ಹೇಳ್ತಾರೆ ಇವರು ಹೇಳ್ತಾರೆ ಅಂತೇಳಿ ಸೊ ಆಕ್ಸಿಜನ್ ಕೊಡದೆ ಅದನ್ನು ಫಿಶನ್ನು ಆಕ್ಸಿಜನ್ ಕೊಟ್ಟರು ಕೂಡ ಅದು ಉಳಿಯಲ್ಲ ಅದು, ಓಕೆನಾ. ಸೊ ಬೀಟಾ ಫಿಶನ್ನು ಬಿಟ್ಟು ಬೇರೆ ಯಾವುದೇ ಫಿಶನ್ನು ಹಾಕಿದರೆ ಕೂಡ ಅದಕ್ಕೆ ಆರೆ ಆಕ್ಸಿಜನ್ ನೀವು ಕೊಡ್ತೀರಿ, ಆಕ್ಸಿಜನ್ ನೀವು ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಬದುಕಲ್ಲ, ಓಕೆನಾ. ಸೊ ಎರಡನೇದಾಗಿ ನಾನು ಹೇಳಿದ್ದು T D S. So T D S ಅನ್ನು ಸರಿಯಾದ ರೀತಿಯಲ್ಲಿ ಚೆಕ್ ಮಾಡಿ ನೀವು ಹಾಕಿ. ಸೊ ಅದು ಟಿ ಡಿ ಎಸ್ ಅನ್ನು ಕಂಡುಹಿಡಿಯುವಂಥ ಸಾಧನಗಳು ತುಂಬಾ ಸಿಗುತ್ತೆ, ಈಗ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಅಥವಾ ಪೆಟ್ ಶಾಪಲ್ಲಿ ಪೆಟ್ ಶಾಪ್ ಇರುತ್ತಲ್ಲ, ಎಕ್ವೇರಿಯಂ ಎಕ್ವೇರಿಯಂ ಶಾಪ್ ಇರುತ್ತಲ್ಲ, ಸೊ ಅಲ್ಲಿ ಕೂಡ ಸಿಗುತ್ತೆ. ನೀವು ಅಲ್ಲಿ ಕೂಡ ನೀವು ಅದನ್ನು ಪರ್ಚೇಸ್ ಮಾಡಿ ಅದನ್ನು ಯಾವ ರೀತಿ ಇದು ಮಾಡಿ ಅಂತ. ಮತ್ತೊಂದು ಏನಂದರೆ ಮುಖ್ಯವಾಗಿ ನೀವು ಶಾಪ್ ಅವರ ಹತ್ರ ಕೇಳಿ, ಶಾಪ್ ಕೀಪರ್ ಇರ್ತಾರಲ್ಲ, ಸೊ ಅವರಿಗೆ ಎಲ್ಲ ತಿಳಿದೇ ಇರುತ್ತೆ ಫಿಶಿನ ಬಗ್ಗೆ. ಅಂದರೆ ಅವರು ಏನು ಒಂದು ವಾರ ಎರಡು ವಾರದಿಂದ ಇರೋದಿಲ್ಲ ಅವರು. ಸೊ ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಅವರು ಅದೇ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ಒಂದು ಸರಿಯಾದ ರೀತಿಯಲ್ಲಿ ಎಲ್ಲ ಮಾರ್ಗದರ್ಶನ ಸಿಗತ್ತೆ, ಓಕೆನಾ. ಸರಿಯಾದ ರೀತಿಯಲ್ಲಿ ಗೊತ್ತಿರತ್ತೆ ಈ ಫಿಶ್ಗೆ ಯಾವ ರೀತಿಯಲ್ಲಿ ಸಾಕಬೇಕು ಅಂತೇಳಿ ಅವ್ರಿಗೆ ಗೊತ್ತಿರತ್ತೆ, ಓಕೆನಾ. ಸೊ ಅವ್ರ ಹತ್ರ ಕೇಳಿ ನೀವು ನಂತರ ನೀವು ಫಿಶನ್ನು ತಗೊಂಡು ಬಂದು ಸಾಕೋದು ನೀವು ತುಂಬಾ ಮುಖ್ಯ, ಓಕೆನಾ. ತುಂಬಾ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ಫಿಶ್ ನೀವು ಒಂದು ಹಣ ಕೊಟ್ಟು ತಂದಿರ್ತೀರ, ಸೊ ಅದು ಫಿಶ್ ಒಂದು ಆಸೆಯಿಂದ ತಂದಿರ್ತೀರ, ಸೊ ಅದು ಫಿಶ್ ಒಂದು ಪದೇ ಪದೇ ಡೆತ್ ಆಗ್ತಾ ಉಂಟು ಅಂತ ಹೇಳಿದ್ರೆ ನಿಮಗೆ ಬಹಳ ಒಂದು ನೀರಸ ಆಗುತ್ತೆ, ಒಂದು ಬಹಳ ಒಂದು ಬೇಸರ ಆಗುತ್ತೆ, ಓಕೆನಾ. ಸೊ ಹಾಗಾಗಿ ನೀವು ಫಿಶ್ನ ಬಗ್ಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ತಿಳ್ಕೊಂಡು ನೀವು ನಂತರ ನೀವು ಫಿಶನ್ನು ಸಾಕಿ. ಸೊ ಫಿಶ್ ಒಂದು ಆದಷ್ಟು ಚೆನ್ನಾಗಿರುತ್ತೆ, ಓಕೆನಾ. ಸೊ I hope ನಿಮಗೆ ನಾನು ಹೇಳಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ವಿಡಿಯೋಗೊಂದು ಲೈಕ್ ಕೊಡಿ, ಓಕೆನಾ. ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರ್ತಾ ಇರುತ್ತೆ, ಓಕೆನಾ. ಸೊ ಇಂಥದ್ದೇ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ನಮ್ಮ ಚಾನಲಲ್ಲಿ ತುಂಬಾ ಇದೆ. ಸೊ ನಿಮ್ಗೆ ಏನಾದರೂ ಫಿಶಿನ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಬೇಕು, ಇನ್ನಷ್ಟು ಅದ್ರ ಬಗ್ಗೆ ನಮಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ, ಸೊ ಆ ವಿಡಿಯೋವನ್ನು, ಪ್ರತಿಯೊಂದು ವಿಡಿಯೋವನ್ನು ಹಾಕಿದ್ದೆ ನಾನು. ಪ್ರತಿಯೊಂದು ಅಕ್ವೇರಿಯಂ ಫಿಶ್ನ ಬಗ್ಗೆ, ಅಂದರೆ ನಾವು ಯಾವ ರೀತಿ ಸಾಕಬೇಕು, ಯಾವ ಮೆಡಿಸಿನ್, ಯಾವ ಕಾಯಿಲೆಗೆ ಯಾವ ಮೆಡಿಸಿನ್ ಹಾಕಬೇಕು, ಯಾವ ಟೈಮಲ್ಲಿ ಯಾವ ಡಿಸೀಸ್ ಬರುತ್ತೆ, ಸೊ ಪ್ರತಿಯೊಂದು ವಿಡಿಯೋವನ್ನು ಹಾಕಿದ್ದೇನೆ ನಾನು. ಸೊ ನಿಮ್ಗೆ ಏನಾದರೂ ಅಗತ್ಯ ಬಿದ್ದಲ್ಲಿ ಆ ವಿಡಿಯೋವನ್ನು ಕೂಡ ನೋಡಿ ನೋಡ್ಬೋದು, ಸರಿಯಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.